ಏನೋ ಎಲ್ಲ ಹಾಕು ಹೇ ರಾಗಿ ಹಿಟ್ಟು.
ಎಲ್ರಿಗೂ ನಮಸ್ಕಾರ. Honnavar lifestyle ನ ವ್ಯೂವರ್ಸ್ಗೆ ಇವತ್ತಿನ ವ್ಲೋಗ್ಗೆ ಸ್ವಾಗತ. ನಮ್ಮ ಮನೆಯಲ್ಲಿ ಗಡಿ ಪೂಜೆ ಉಂಟು, ಹಾಗಾಗಿ ಮೊದಲಿನ ದಿನನೇ ನಾವು ಅಕ್ಕಿ ವಡೆಯನ್ನು ಮಾಡ್ಕೊಳ್ತಾ ಇದ್ದೀವಿ. ನೋಡಿ, ಈ ರೀತಿಯಾಗಿ ತುಂಬ ಚೆನ್ನಾಗಿ ಬಂದಿದೆ ಅಕ್ಕಿ ವಡೆ ಮಾತ್ರ. ಅಕ್ಕಿ ವಡೆ ಯಾಕೆ ಮಾಡ್ಕೊಳ್ತಿದ್ದೀವಿ ಅಂತಂದರೆ, ಇದು ಒಂದು ಚಿಕನ್ ಅಂದರೆ ನಾನ್ ವೆಜ್ ಊಟಕ್ಕೆ ತುಂಬ ರುಚಿಯಾಗ್ತದೆ ಮತ್ತು ತುಂಬ ಜನ ಇಷ್ಟಪಡ್ತಾರೆ ಅಕ್ಕಿ ವಡೆಯನ್ನು, ಹಾಗಾಗಿ ಮಾಡ್ಕೊಳ್ತಾ ಇದ್ದೀವಿ. ಮತ್ತು ಮಾರನೇ ದಿನ ರೈಸ್ ಒಂದೇ ಇದ್ದರೆ ಚೆನ್ನಾಗಿರೋದಿಲ್ಲ ನೋಡಿ, ಆ ಪೂರಿ ದೋಸೆ ಆಗಲಿ ಇಡ್ಲಿ ಈ ಥರದ್ದು ಜೊತೆಗೆ ಬದಲಿಗೆ ನಾವು ಈ ಅಕ್ಕಿ ವಡೆಯನ್ನು ಇಟ್ಕೊಂಡಿದ್ದೀವಿ. ಸೊ ನೋಡಿ, ಸಂಜೆ ಟೈಮಲ್ಲಿ ನಾವು ಇದನ್ನು ಮಾಡ್ಕೊಳ್ತಾ ಇದ್ದೀವಿ ಮೊದಲಿನ ದಿನವೇ. ತುಂಬ ರುಚಿಯಾಗಿ ಪರ್ಫೆಕ್ಟಾಗಿ ಬಂದಿತ್ತು ಅಕ್ಕಿ ವಡೆ ಮಾತ್ರ. ಹಾಗೆ ನಾನು ರೆಸಿಪಿಯನ್ನು ಕ್ಯಾಪ್ಚರ್ ಮಾಡ್ಕೊಳ್ಳಿಲ್ಲ, ಯಾಕೆಂತಂದರೆ ಒಂದು ಮೂರ್ನಾಲ್ಕು ಬಾರಿ ಬ್ಲಾಗ್ಸಲ್ಲೆಲ್ಲ ತೋರಿಸಿದ್ದೀನಿ ನಾನು ಅಕ್ಕಿ ವಡೆ ಮಾಡೋದು ಹೇಗೆ ಅಂತ. ಆಮೇಲೆ ಇದು ಗಡಿ ಪೂಜೆ ದಿನ ಬೆಳಿಗ್ಗೆ ಒಂದು ಒಂಬತ್ತು ಗಂಟೆಯಷ್ಟು ಹೊತ್ತಿಗೆ ಹಾಗೆ ಹೊನ್ನಾವರಕ್ಕೆ ಹೋಗಿ ಅಣ್ಣ ಚಿಕನ್ ತಂದಿದ್ದರು. ಹಾಗೆ ನಾನು ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡಬೇಕು ಅಂತ ಕವರಿಂದ ಬಿಡಿಸ್ತಾ ಇದ್ದೀನಿ. ಇನ್ನು ನಮ್ಮನೆ ಈ ಪ್ರಾಣಿಗಳಂತೂ ಬಿಡಿ, ಗೊಬ್ಬೆನೇ ಗೊಬ್ಬೆ ಅದರ ವಾಸನೆಗೆ. ಸೊ ಇದು ನಮ್ಮ ಹೊನ್ನಾವರದಲ್ಲಿ quality ಚಿಕನ್ ಅಂತ ಸಿಗುತ್ತೆ ಆಯಿತಾ ಒಬ್ಬರ ಅಂಗಡೀಲಿ. ಸೊ ಅದಂತೂ ತುಂಬ ಟೇಸ್ಟಾಗಿರುತ್ತೆ, ಮತ್ತು ಒಂಥರ ಚಿಕನ್ ಎಲ್ಲ ಜ್ಯೂಸಿ ಜ್ಯೂಸಿಯಾಗಿ ತುಂಬ ಟೇಸ್ಟಾಗಿರುತ್ತೆ. ಹಾಗಾಗಿ ಅಲ್ಲಿಂದನೇ ತಗೊಂಡು ಬಂದಿದ್ದೀವಿ. ಈಗ ತುಂಬ ದಿನದಿಂದ ಅದೇ ಅಂಗಡಿಯಿಂದ ಚಿಕನನ್ನು ತಗೊಳ್ತಾ ಇದ್ದೀವಿ. ಮೊದಲೆಲ್ಲ ರಾಘಣ್ಣ ಅಂಗಡಿಯಲ್ಲಿ ಇರ್ತಿತ್ತಲ್ಲ, ಈಗ ಅವರು ಕ್ಲೋಸ್ ಮಾಡಿರೋದ್ರಿಂದ ನಾವು ಈ ಕ್ವಾಲಿಟಿ ಚಿಕನ್ ಸೆಂಟರಿಂದ ತಗೊಳ್ತಾ ಇದ್ದೀವಿ ಹೊನ್ನಾವರದಲ್ಲಿ. ಸೊ ಈ ಇವತ್ತಿನ ದಿನ ರೇಟು ಒಂದು ಕೆ ಜಿ ನೆಟ್ ಮಾಂಸಕ್ಕೆ ನೂರ ಎಂಬತ್ತು ರೂಪಾಯಿ ಅಂತೆ ಸಿಕ್ಕಿತ್ತು. ನೋಡಿ, ನಾವೊಂದು ನೆಟ್ ಹತ್ತು ಕೆ ಜಿ ತಗೊಂಡಿದ್ದೀವಿ. ಈಗ ಕ್ಲೀನ್ ಮಾಡೋದಕ್ಕಂತ ದೊಡ್ಡ ಟಬ್ಬಲ್ಲಿ ಹಾಕಿಬಿಟ್ಟು ಕ್ಲೀನ್ ಮಾಡ್ತಾ ಇದ್ದೀನಿ. ಇವರಿಗಂತೂ ಬಿಡಿ ಫುಲ್ ಖುಷಿ, ರಾಕಿ ಬುಲ್ಲನಿಗೆ ಬೀರನಿಗೆಲ್ಲ. ಇವು ರಾಕಿ ಅಂತ ಬಿಡಿ ನಾಲ್ಗೆಲ್ಲ ಸವರ್ತಾ ಇದ್ದ ನೋಡಿ, ಅಷ್ಟು ಖುಷಿ ಅವರಿಗೆ ತಿನ್ನೋದಿಕ್ಕೆ ಅಂತ.
ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. Honnavar lifestyle ನ ಇವತ್ತಿನ ವ್ಲೋಗ್ಗೆ ತಮ್ಮೆಲ್ಲರಿಗೂ ಆತ್ಮೀಯದ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಮ್ಮ ಮನೇಲಿ ಗಡಿ ಪೂಜೆ. ಹಾಗೆಯೇ ಇವತ್ತು ತಾರೀಖು ಬಂದು ಮಾರ್ಚ್ ಇಪ್ಪತ್ತೇಳು. ಸೊ ನಮ್ಮ ದೇವಸ್ಥಾನದ ಕಮಿಟಿಗೆ ಅಂದರೆ ಒಂದು ಐವತ್ತಾರು ಅರವತ್ತು ಮನೆಗೆ ಇವತ್ತು ಹಬ್ಬ. ಹಾಗೆ ನಮ್ಮೂರ ಕಡೆ ಎಲ್ಲ ಈ ಥರ ಕೋಳಿಗಳನ್ನೆಲ್ಲ ಮಾಡೋದಕ್ಕೆ ಗಡಿ ಪೂಜೆ ಅಂತ ಹೇಳ್ತಾರೆ. ಸೊ ಇವತ್ತು ಮಾಡ್ತಾಯಿದ್ದೀವಿ. ಹಾಗೆಯೇ ಟೈಮ್ ಒಂದು ಈಗ ಹನ್ನೊಂದು ಗಂಟೆ ಮೇಲೆ ಆಯಿತು. ಸೊ ನಮ್ಮದೆಲ್ಲ ಚಿಕನೆಲ್ಲ ರೆಡಿ ಆಗ್ತಾ ಇದೆ. ಇನ್ನು ಫಸ್ಟಲ್ಲಿ ನಾವೀಗ ವೈಟ್ ಕೋಳಿ ಅಡುಗೆಯನ್ನು ಮಾಡೋದು. ಸಂಜೆ ಅಂದರೆ ಒಂದು ಮಧ್ಯಾಹ್ನದಷ್ಟು ಹೊತ್ತಿಗೆ ಈ ಊರು ಕೋಳಿಗಳನ್ನೆಲ್ಲ ಅಲ್ಲಿ ಕೊಡೋದೆಲ್ಲ ಇರ್ತದಲ್ಲ, ಅದೆಲ್ಲ ಮಧ್ಯಾಹ್ನದ ನಂತರ ಆಗ್ತದೆ. ಇನ್ನು ಮಧ್ಯಾಹ್ನದ ಊಟಕ್ಕೆ ವೈಟ್ ಕೋಳಿಯನ್ನು ಮಾಡೋದು. ಹಾಗೆಯೇ ತಿಂದೆಗಿದ್ದವರಿಗೆ ಇವತ್ತಿನ ವೆರೈಟೀಸ್ ಹೇಳ್ಬಿಡ್ತೀನಿ. ಇದು ಏನೇನು ಮೆನು ಇದೆ ಅಂತಂದರೆ ವೈಟ್ ಕೋಳಿ ಸಾಂಬಾರು, ಆಮೇಲೆ ವೈಟ್ ಕೋಳಿ ಕಬಾಬ್, ಆಮೇಲೆ ನಾಟಿ ಕೋಳಿ ಅಂದರೆ ನಮ್ಮ ಮನೇಲಿ ಇರುವಂಥ ಊರು ಕೋಳಿ ಇದು ಸೂಪರಾಗಿ ಸಾರು ಮಾಡ್ತೀವಿ. ಸೊ ಒಂದು ನಾಲ್ಕರಿಂದ ಐದು ಕೋಳಿಯನ್ನು ಕಟ್ ಮಾಡ್ತೀವಿ ನಮ್ಮ ಮನೆಯದೇ. ಅಂದರೆ ಅಲ್ಲಿ ಪ್ರತಿ ವರ್ಷವೂ ಅಷ್ಟೇ ಪ್ರತಿಯೊಬ್ಬರ ಮನೆಯಲ್ಲಿ ಕೊಡೋದಿರ್ತದಲ್ಲ, ಅದನ್ನು ಕೊಯ್ತೀವಿ. ಆಮೇಲೆ ಹೀಗೆಲ್ಲ ಇರ್ತದೆ ಅದು. ಆಮೇಲೆ ಅಕ್ಕಿ ವಡೆ ಮಾಡಿದ್ದೀವಿ ಸ್ಪೆಷಲಾಗಿ. ಚಿಕನ್ಗಂತೂ ಸೂಪರ್ ಕಾಂಬಿನೇಷನ್ ಅಲ್ವಾ ಅಕ್ಕಿ ವಡೆ. ಹಾಗೆ ನಮ್ಮೂರ ಕಡೆಲ್ಲ ತುಂಬ ಇಷ್ಟಪಡ್ತಾರೆ ಅಕ್ಕಿ ವಡೆ ಅಂತಂದರೆ. ಆಮೇಲೆ ಅಕ್ಕಿ ವಡೆ ತಿನ್ನೋದಕ್ಕೆ ಆಗದೆ ಇರೋರಿಗೆ ಉದ್ದಿನ ದೋಸೆ ಮಾಡ್ತೀವಿ. ಎಲ್ಲ ರೆಡಿಯಾಗಿದೆ. ಆಮೇಲೆ ಮತ್ತು ರೈಸು. ಸೊ ಇಷ್ಟು. ಆಮೇಲೆ ಸೌತೆಕಾಯಿ, ಈರುಳ್ಳಿ, ಕುಡಿಯೋದಕ್ಕೆ ಸ್ಪ್ರೈಟ್ ಈ ಥರದ್ದೆಲ್ಲ ಇರುತ್ತೆ. ಮತ್ತು ಕುಡಿಯೋದಕ್ಕೆ ಸ್ಪ್ರೈಟ್ ಬಿಟ್ಟರೆ ಮತ್ತೇನೂ ಇರೋದಿಲ್ಲ ಫ್ರೆಂಡ್ಸ್. ಓಕೆ, ಇನ್ನು ಇವತ್ತಿನ ಬ್ಲಾಗ್ ಕೂಡ ಶುರು ಮಾಡೋಣ. ಇನ್ನು ಯಾರ್ಯಾರೆಲ್ಲ ಬರ್ತಾರೆ ಅಂತ ನೋಡ್ತೇನೆ, ಎಷ್ಟು ಕ್ಯಾಪ್ಚರ್ ಮಾಡಲಿಕ್ಕೆ ಆಗ್ತದೆ ನೋಡಿ ಅಷ್ಟನ್ನು ಕ್ಯಾಪ್ಚರ್ ಮಾಡ್ತೇನೆ. ಇನ್ನು ನಮ್ಮದು ವೈಟ್ ಕೋಳಿ ಸಾರಿಗೆ ಮಸಾಲೆ ಅರ್ಧ ಆಯಿತು. ಇವಾಗ ಚಿಕನೆಲ್ಲ ತೊಳೆದಿಟ್ಟು ಬಂದಿದ್ದೀನಿ. ಈಗ ಹೋಗಿ ಸಾರನ್ನು ಕುದಿಸ್ಬೇಕು. ಬನ್ನಿ ಹೋಗುವ. ಫ್ರೆಂಡ್ಸ್, ಇಲ್ಲಿ ಮಸಾಲೆ ಅರೀತಾ ಇದ್ದಾರೆ ಅಮ್ಮ. ನೋಡಿ, ಇಲ್ಲೆಲ್ಲ ಕಟ್ ಮಾಡಿದ್ದೀವಿ, ಕೆರೆಯೋದು ಕೊಚ್ಚೋದೆಲ್ಲ ಇಲ್ಲಿ ಮಾಡ್ತಾ ಇದ್ದೀವಿ. ಸೊ ಇಲ್ಲೆಲ್ಲ ನೋಡ್ಲಿಕ್ಕೆ ಹೋಗ್ಬಿಟ್ಟೆ ಫ್ರೆಂಡ್ಸ್, ಎಲ್ಲ ಅಸ್ತವ್ಯಸ್ತ ಆಗಿಬಿಟ್ಟಿದೆ. ಆಮೇಲೆಲ್ಲ ಅಡುಗೆ ಎಲ್ಲ ಆದಮೇಲೆ ಕ್ಲೀನ್ ಮಾಡೋದು. ಇವತ್ತಿನ ಮೆನ್ಯೂ ತುಂಬ ಇದೆ ನೋಡಿ. ಹಾಗಾಗಿ ಇದು ಚಿಕನ್, ಇಲ್ಲಿ ಈರುಳ್ಳಿ ಎಲ್ಲ ಫ್ರೈ ಮಾಡ್ತಾ ಇದ್ದೀವಿ. ಸಾಕಮ್ಮ ಹಾಕ್ಲಾ, ಬೆಂದದಿಯಲ್ಲ ಅದು ಹೆಂಗುವ. ಇದಕ್ಕೆ ಅರ್ಶಿನ ಹಿಟ್ಟು ಅರ್ಶಿನ ಹಿಟ್ಟೆಲ್ಲ ಹಾಕ್ಬೇಕಲ್ಲೇ. ನೋಡಿ ಫ್ರೆಂಡ್ಸ್, ಅಲ್ಲಿ ಚಿಕನ್ ಎಲ್ಲ ಹಾಕಾಗಿದೆ. ಇದು ನಮ್ಮನೆದು ಊರ ಅರಿಶಿನ ನೋಡಿ, ಅರಿಶಿನ ಹಿಟ್ಟು, ಊರ ಅರಿಶಿನ ಸ್ವಲ್ಪ ಹಾಕಿದ್ರೆ ಸಾಕು. ಅಮ್ಮ ಒಂದು ಚಮಚ ಹಾಕ್ತೆ, ಪೂರ್ ಪೂರ್ತಿ ಇಲ್ಲ, ಇಷ್ಟೇಯ ಇಷ್ಟೇ ಇದೆ, ಹೆಚ್ಚಿಲ್ಲ.
ಒಂದ್ ಚಮಚ ಬೇಡ, ಅದಕ್ಕಾಯ್ತು ಒತ್ಕೊಂಡು ಹಾಕಿ. ಅದು ಹೆಚ್ಚಾಗಿ
ಇದು ಇಲ್ಲಪ್ಪ, ಇದೆಂತ ಹೆಚ್ಚಾಯ್ತದೆ, ಸರಿ ಅದು. ಹೌದು, ಉಪ್ಪು ತಕ ಬಂದಿದೆ, ಹಾಕಿದ್ರೆ ತಡೆ ತಡೆ ಉಪ್ಪು ಹಾಕೊಂಬಕು.
ತಿರ್ಸ್ಬೇಕ.
ಐತಕ ಬರ ಲಿಂಬು.
ಫಸ್ಟ್ ಕಲಸ್ಕೊಂಬೇಕಾಗಿತ್ತು ಅದು ಫಸ್ಟ್.
ಲಿಂಬು ಈಗ ಬೇಡ. ಹಾಂ, ಫಸ್ಟ್ ಹಾಕಿ ಕಲ್ಸ್ಕೊಂಬೇಕಾಗಿತ್ತು. ಹಿಡಿ ನೀನು, ಕೈ ಹಿಡಿ.
ನಂಗೆ ಹಂಗೆ ಹಾಕ್ರೆ ಗೊತ್ತಾಗೋದಿಲ್ಲ, ಕೊಡು.
ಹ್ಞೂ, ಹಾಕು ಮರೈತಿ.
ಫಸ್ಟ್ ಕಲ್ಸ್ಕೊಂಡು ಹಾಕ್ರೆ ಸರಿ ಐತಿತ್ತು.
ಹ್ಞೂ, ನಾ ಇಲ್ಲಿ ವಿಡಿಯೋ ಮಾಡ್ತಿದ್ದೆ, ಹಾಕು ನೀನು.
ಅಣ್ಣ ಅಣ್ಣಕ್ಕೆ ಕೊಡು ತಿರ್ಸೋಕೆ. ಲಿಂಬು ಲಾಸ್ಟಿಗೆ ಹಾಕ್ಬೇಕು ಈಗ.
ಫಸ್ಟ್ ಫಸ್ಟ್ ಹಾಕಲ್.
ಎಲ್ಲ ಕಲಸಿಡ್ಬೇಕು ಹಾಕಿ ಲಿಂಬುನ, ಬೇಯಿಸ್ಬೇಕಾರೆ ಹಾಕೋಕಿಲ್ಲ.
ಹ್ಞೂ ಹೇಳಿದ್ರೆ.
ಒಂದು ಹನಿ ಚಿಕನ್ ಮಸಾಲೆಲ್ಲ ಹಾಕಿ ಕಲಸಿಟ್ರೆ ಚಲೋ ಆಯ್ತಿತ್ತು. ಇರಲಿ, ಹೊಸ ನಮ್ಮನೆ ಇದು.
ಹ್ಞೂ ಆಯ್ತು ರೀ.
<laughs> ನಾವು ಮಾಡಂದೇ ರುಚಿ.
ನಾ ಯಾವಾಗೂ ಹಿಂಗೆ ಮಾಡ್ತೀನಿ, ನಾ ಯಾವಾಗೂ ಹಿಂಗೆ ಮಾಡೋದು.
ಹ್ಞೂ
ಭಾಳ ರುಚಿ ಆಗೋದು ಹಂಗಾರೆ.
ರುಚಿ ಯಾವುದನ್ನು ನೋಡು ಕಡೆಗೆ ಹೇಳಕ್ಕು. ಹ್ಞೂ ಸಾಕು, ಮುಚ್ಚೋನೆ.
ದೊಡ್ಡದಿದೆ ಪೀಸು.
ಪೀಸ್ ದೊಡ್ಡ ದೊಡ್ಕದೆ ಆದರೂ ಸಣ್ಣ ಮಾಡಿದ್ದೆ ನಾನು.
ಪೀಸೆ ಸಾಕಾಗೋದಿಲ್ಲ ಮಗಂತದ್ದು.
ಹಾಂ
ಅದಕ್ಕೆ ನಂಗೂ ಹಂಗೆ ಅನಿಸ್ತು.
ನೀ ಕಬಾಬ್.
ನೋಡಿ ಫ್ರೆಂಡ್ಸ್, ಈಗ ಚಿಕನೆಲ್ಲ ಬೆಂತು. ಸೊ ಮಸಾಲೆಲ್ಲ ಹಾಕ್ತಾಯಿದ್ದೀವಿ ನೋಡಿ. ಇದು ಒಂದು ಎಲ್ಲ ಪೇಸ್ಟು, ಗರಂ ಮಸಾಲ, ಶುಂಠಿ ಬೆಳ್ಳುಳ್ಳಿ, ಆಮೇಲೆ ಕೊತ್ತಂಬರಿ ಸೊಪ್ಪು ಅರಿಯೋದಕ್ಕೆಲ್ಲ ಹಾಕಿ ಇದೇ ಟೇಸ್ಟ್ ಕೊಡೋದು. ಈಗ ಹಾಕಿದ್ವಲ್ಲ ಪೇಸ್ಟು ಸೂಪರಾಗಿರ್ತದೆ ನೋಡಿ. ಬೇಯಿಸೋದಕ್ಕೆ ನೀರೆಲ್ಲ ಎಂಥದ್ದು ಹಾಕಲಿಲ್ಲ, ಕಾಯಲ್ಲೆಲ್ಲ ಹಾಕಲಿಲ್ಲ. ಆ ಪಾತ್ರೆಯಲ್ಲಿರೋದು ದಪ್ಪ ಕಾಯಾಲು, ಅದು ಮೆಣಸು, ಕೊತ್ತಂಬರಿ, ಒಂದು ಸ್ವಲ್ಪ ತೆಂಗಿನಕಾಯಿ ಹಾಕಿ ಕೆಂಪು ಮಸಾಲ, ಆಮೇಲೆ ಇದೆಲ್ಲ ಇದೆ. ನಂಗೆ ಹಿಂಗಿರಬೇಕು ಚಿಕನ್ ಫ್ರೆಂಡ್ಸ್, ಈ ಥರ ಫ್ಲೇವರ್ ಇದ್ದರೆ ಸಖತ್ ಇಷ್ಟ. ಈ ಥರ ಇದಕ್ಕೆ ಮೆಣಸಿನಕಾಳು ಹಾಕಿ ಮಾಡಿದರೆ ನೋಡಿ. ಆಯ್ತಾ, ಈಗ ಅದೆಂತ ಕುದಿಬೇಕಾ, ಬೆಂದ್ಕೋಬೇಕಾ? ಈ ಥರ ಎಲ್ಲ ಪ್ರಿಪೇರ್ ಮಾಡ್ತಾ ಇದ್ದೀವಿ ನಾವು ಚಿಕನ್ ಸಾರನ್ನು. ನೋಡಿ, ಮಸಾಲೆ ಎಲ್ಲ ಫುಲ್ ನಯಸ್ಸಾಗಬೇಕು.
ಇವತ್ತು ನಮ್ಮ ಮನೇಲಿ ತೋಟದ ಕೆಲಸ ಆಗಲಿ ಮತ್ತು ಏನು ಕೆಲಸಗಳಿಲ್ಲ, ಗಡಿ ಪೂಜೆಗೆಲ್ಲ ಅಡುಗೆಗಳು ತಯಾರಿ ಮಾಡೋದಷ್ಟೇ. ಬೆಳಿಗ್ಗೆ ಐದು ಗಂಟೆಗೆ ಎದ್ದುಕೊಂಡು ಎಲ್ಲ ತಯಾರಿ ಮಾಡ್ಕೊಳ್ತಾ ಇದ್ದೆ, ಅರಿಯೋದಂತೆ ಕೆರೆಯೋದಂತೆ ಹೀಗೆ. ಸೊ ತಿಂಡಿ ಆಗಿದ್ದೇ ಒಂದು ಹನ್ನೊಂದುವರೆ ಅಷ್ಟೊತ್ತಿಗೆ ವೈಟ್ ಕೋಳಿ ಸಾರನ್ನು ರೆಡಿ ಮಾಡ್ಕೊಂಡು ಬಿಟ್ಟಿದ್ದೀವಿ ಮಧ್ಯಾಹ್ನದ ಊಟಕ್ಕೆ ಅಂತ. ಇನ್ನು ಮಧ್ಯಾಹ್ನ ನಂತರ ನಾಟಿ ಕೋಳಿಯ ಅಡುಗೆಯನ್ನೆಲ್ಲ ಮಾಡಬೇಕಾಗ್ತದೆ. ಹಾಗಾಗಿ ಇದೊಂದನ್ನು ಫಸ್ಟಲ್ಲಿ ಮಾಡ್ಕೊಳ್ತಾ ಇದ್ದೀವಿ ಮಧ್ಯಾಹ್ನದ ಊಟಕ್ಕೆ ಅಂತ. ನೋಡಿ ಅಮ್ಮ ಈ ರೀತಿಯಾಗಿ ಚಿಕನೆಲ್ಲ ಬೇಯಿಸ್ಕೊಂಡು ಮಸಾಲೆನೆಲ್ಲ ಹರ್ಕೊಂಡು ಈಗ ಫೈನಲಿ ಕುದಿಸೋದಕ್ಕೆ ಬಂದಿರೋದು. ಸೊ ತುಂಬ ಟೇಸ್ಟಾಗಿ ಬಂದಿತ್ತು ಚಿಕನ್ ಸಾರೆಲ್ಲನೂ ಕೂಡ. ಎಲ್ಲ ಅಡುಗೆಗಳು ಅಷ್ಟೇ ಒಂದಕ್ಕಿಂತ ಒಂದು ಅಷ್ಟು ರುಚಿಯಾಗಿತ್ತು. ಸೊ ನಿಮಗೆ ಹೇಳಿದರೆ ಅದು ಅರ್ಥ ಆಗೋದಿಲ್ಲ, ವಾಸನೆಯೂ ಕೂಡ ಗೊತ್ತಾಗೋದಿಲ್ಲ ಅಲ್ವಾ? ನೋಡಿದರೆ ಅಂದಾಜು ಮಾಡ್ಕೊಳ್ಳಿ ಹೇಗೆ ಬಂದಿರ್ಬೋದು ಅಂತ. ಸೊ ಕೆಲವೊಂದು ಅಡುಗೆಗಳೆಲ್ಲ ನೋಡಿದ್ರೇ ಗೊತ್ತಾಗುತ್ತೆ, ಸೊ ಚೆನ್ನಾಗಿ ಬಂದಿರ್ಬೋದು ಇಲ್ವೋ ಅಂತ. ಹಾಗೆ ನೀವು ಕೂಡ ಒಂದು ಅಂದಾಜು ಮಾಡ್ಕೊಳ್ಳಿ. ಇನ್ನು ನಾವೊಂದು ಚಿಕನ್ ಸಾರೆಲ್ಲ ಹನ್ನೊಂದುವರೆ ಅಷ್ಟೊತ್ತಿಗೆ ಕುದಿಸ್ತಾ ಇದ್ದೀವಿ. ಅಷ್ಟೊತ್ತಿಗೆ ನಮ್ಮ ಚಿಕ್ಕಮ್ಮ ಗುಣವಂತೆ ಚಿಕ್ಕಮ್ಮ ಅಂದರೆ ನಾನು ಜಯಂತಕ್ಕ ಅಂತ ಹೇಳ್ತಿದ್ದೆ ನೋಡಿ, ಜಯಂತಕ್ಕ ಹಾಗೆ ನಮ್ಮ ಹಡಿನಬಾಳದ ವಿಜಯತೆ ಬಂದರು. ಸೊ ಬೆಳಿಗ್ಗೆ ರಾಗಿ ಪಾನಕ ಆಗಲಿ ಮತ್ತೇನೋ ಜ್ಯೂಸ್ ಅಂತ ಮಾಡಿಲ್ಲಾಗಿದ್ರು ನಾವು, ಅಂದರೆ ಗಡಿ ಪೂಜೆ ಅಡುಗೆ ಮಾಡೋ ತಯಾರಿಯಲ್ಲಿ ಬ್ಯುಸಿ ಇದ್ವಲ್ಲ ಹಾಗಾಗಿ. ಮತ್ತು ಅವ್ರು ಬಂದ ತಕ್ಷಣವೇ ಕುಡಿಯೋದಕ್ಕೆ ಕೊಡಬೇಕಿತ್ತಲ್ಲ, ಬಸ್ಸಿಗೆ ಬಂದಿದ್ದರು ಅವರು. ಹಾಗಾಗಿ ಅವ್ರು ಬಂದ ತಕ್ಷಣವೇ ಒಂದು ಐದು ನಿಮಿಷ ವೇಟ್ ಮಾಡಿಸಿ ರಾಗಿ ನೀರನ್ನು ಮಾಡಿ ಕೊಡ್ತಾ ಇದ್ದೀನಿ. ಹಾಗೆ ಅಷ್ಟಷ್ಟೊತ್ತಿಗೆ ಅಲ್ಲಮ್ಮ ಬಂದು ಇಲ್ಲಿ ಚಿಕನ್ ಮಸಾಲೆ ಎಲ್ಲ ಇಟ್ಟಿದೆ ಅಂತ ಕೇಳ್ತಾಯಿದ್ರು, ಪೌಡ್ರೆಲ್ಲ. ನಾನು ಹೊನ್ನಾವರೆಲ್ಲ ಹೋಗಿ ಶಾಪಿಂಗ್ ಮಾಡ್ಕೊಂಡು ಬಂದಿದ್ನಲ್ಲ, ಅದನ್ನೆಲ್ಲ ಒಂದು ಡಬ್ಬದಲ್ಲಿ ಹಾಕಿ ಜೋಡಿಸಿಟ್ಟಿದ್ದೆ ಗ್ಯಾಸ್ ಹತ್ರ. ಸೊ ಅದನ್ನೆಲ್ಲ ಕೇಳಿಕೊಂಡು ತಗೊಂಡು ಹೋಗ್ತಾಯಿದ್ರು. ಇನ್ನು ನಾನು ರಾಗಿ ಎಲ್ಲ ಹರ್ಕೊಂಡು ಅದಕ್ಕೆ ಬೆಲ್ಲ ಮತ್ತು ಉಪ್ಪು ಸ್ವಲ್ಪ ಕೋಲ್ಡನ್ನೆಲ್ಲ ಹಾಕಿ ರೆಡಿ ಮಾಡ್ತಾ ಇದ್ದೇನೆ, ಅವ್ರಿಗೆ ಬೇಗ ಬೇಗ ಕೊಡಬೇಕು ಅಂತ. ಸೊ ಫ್ರೆಂಡ್ಸ್, ನಿಮ್ಗಳ ಮನೆಯಲ್ಲೂ ಕೂಡ ಅರ್ಜೆಂಟಲ್ಲಿ ಯಾರೋ ನೆಂಟರು ಬಂದಿರ್ತಾರೆ. ಸೊ ಅವರಿಗೆ ನೀವು ಸಡನ್ನಾಗಿ ಜ್ಯೂಸ್ ಆಗಲಿ ಪಾನಕ ಈ ಥರದ್ದೇನೋ ರೆಡಿ ಮಾಡ್ತೀರಾ. ಆವಾಗ ಸಿಹಿ ಉಪ್ಪು ಎಲ್ಲ ಕರೆಕ್ಟಾಗಿದೆಯಲ್ವ ಅಂತ ಟೇಸ್ಟ್ ನೋಡಿಬಿಟ್ಟು ಕೊಡ್ತೀರೋ ಅಥವಾ ಹಾಗೇ ರೆಡಿ ಮಾಡಿಬಿಟ್ಟು ಕೊಡ್ತೀರೋ ಅಂತ ಕಾಮೆಂಟ್ ಮಾಡಿ ಆಯಿತಾ. ನಾನಂತೂ ಅದು ಸಿಹಿ ಎಲ್ಲ ಕರೆಕ್ಟಾಗಿದೆಯಾ ಅಂತ ಟೆಸ್ಟ್ ಮಾಡಿಕೊಂಡೇ ಅವರಿಗೆ ಕೊಡೋದು. ಹಾಗೆ ನೋಡಿ ನಾನು ಕೂಡ ಟೇಸ್ಟ್ ನೋಡಿದೆ, ಇನ್ನೊಂದು ಸ್ವಲ್ಪ ಸಿಹಿ ಎಲ್ಲ ಬೇಕಾಗಿತ್ತು, ಹಾಗಾಗಿ ಮತ್ತೆ ಬೆಲ್ಲವನ್ನೆಲ್ಲ ಹಾಕಿ ಈಗ ಲೋಟದಲ್ಲಿ ಹಾಕಿ ಕೊಡ್ತಾ ಇದ್ದೀನಿ.
ಎಂತ ಕಲ್ಸಿಟ್ಟದ ಅಂತಮ್ಮ? ಎಂತ ಮಾಡ್ತೀವಿ? ಬನ್ನಿ, ರಾಗಿ ನೀರು ಮಾಡ್ಬೇಕು, ತಿಂಡಿ ಕೊಡ್ತೆ. ಬಾಯ್ ಜೊತೆ.
ತಿಂಡಿ ತಿಂಡಿ ಎಲ್ಲ ಬೇಡ.
ಎಂತ ತಿನ್ಕ ಬಂದಿದೆ?
ದೋಸೆ ದೋಸೆ.
ಸ್ವಾತಿ ಬಂದ ಬಾ.
ಅದು ಮುಗ್ಗಿ ಒಂದು ಇಲ್ಲ.
ಇನ್ನು ಅವರಿಗೆ ರಾಗಿ ಪಾನಕ ಜೊತೆಗೆ ಮಂಡಕ್ಕಿಯನ್ನು ಕಲಸಿದ್ವಿ ಬೆಳಗಿನ ತಿಂಡಿಗೆ. ಇನ್ನು ಮಂಡಕ್ಕಿ ಮತ್ತು ರಾಗಿ ನೀರನ್ನು ಕೊಡ್ತಾ ಇದ್ದೀನಿ ನೋಡಿ. ಇನ್ನು ನನ್ನ ವೇಷಭೂಷಣದಲ್ಲಿ ನೋಡ್ಲಿಕ್ಕೆ ಹೋಗಬೇಡಿ ಆಯಿತಾ. ನಾನಂತೂ ಕೆಲಸದಲ್ಲಿ ಇದ್ನಲ್ಲ, ನನಗೆ ಮನೆ ಕಡೆ ಎಲ್ಲ ಇದ್ದಾವಾಗ ನನ್ನ ಡ್ರೆಸ್ಸು ಅಥವಾ ಕೂದಲು ಹೇರ್ ಸ್ಟೈಲೆಲ್ಲ ಹೀಗೆ ಇರೋದು.
ಮಾಡ್ಲ ಬೆಂಕಿನ
ಬೇಡ ಬೇಡ, ಇಲ್ಲ, ನಾನು ಕುದಿಲ್ಲ ಒಂದ್ಸಲ.
ಕೊದ್ದದೆ ಗುಳು ಬಂದದೆ ನೋಡಿ ಫ್ರೆಂಡ್ಸ್, ಸೂಪರಾಗಿ ಕೋಳಿ ಸಾರು ಘಮ ಘಮ್ ಅಂತದೆ ಅಮ್ಮ. ಅಮ್ಮ ಘಮ ಘಮ ಅಂತದೆ ಅಂದೆ.
ತಿನ್ನೋಡ್ಬೇಕು, ಸೂಪರ್.
ಹ್ಞೂ ನೋಡಿ.
ಇಲ್ಲಿ ಫ್ರೆಂಡ್ಸ್ ಚಿಕನ್ ಸಾರೆಲ್ಲ ಕುದ್ದ ಮೇಲೆ ಅಣ್ಣ ಇಳಿಸೋದಿಕ್ಕೆ ಬಂದಿದ್ದಾನೆ ನೋಡಿ. ಅವನ ಹತ್ರ ಒಬ್ಬನ ಹತ್ರ ಕಷ್ಟ ಆಗ್ತಾ ಇತ್ತು. ಸೊ ಹತ್ತು ಕೆ ಜಿ ನೆಟ್ಟು ಮಾಂಸದ ಸಾರನ್ನು ಈ ದೊಡ್ಡ ತಪ್ಪಲ್ಲಿ ಮಾಡಿದ್ವಲ್ಲ, ಅದನ್ನು ಅಣ್ಣ ಒಬ್ಬನೇ ಎತ್ತಿಟ್ಟ ನೋಡಿ ಈ ರೀತಿಯಾಗಿ. ಅದು ಬಿಸಿ ಇರುವಂಥದ್ದು. ಸೊ ನಮಗೆಲ್ಲ ಹೆದರಿಕೆ ಆಗ್ತಿತ್ತು, ಎಲ್ಲಿ ಬಿಟ್ಬಿಡ್ತಾನೇನೋ ಕೈ ಅಂತೆಲ್ಲ ನೋಡಿ.
ಹ್ಮ್
ಅಂತೂ ಫೈನಲಿ ವೈಟ್ ಕೋಳಿ ಚಿಕನ್ ಸಾರು ರೆಡಿ ಆಯಿತು ಒಂದು ಹನ್ನೆರಡು ಗಂಟೆ ಒಳಗಡೆನೆ.
ಹ್ಮ್ ಸಾಕು ಮುಚ್ಚಿ. ಅದೇ ರಿಯಾಕ್ಷನ್ ತೆಗೀಲಿ ಇಲ್ಲಿ ಕೊಡು.
ಇಲ್ಲಿ ಕೂಡ ಕೇಳುದಿಲ್ಲ ಯಾರು, ನಾನು ಕೂಡ ಕೇಳ್ತಾರೆ ಕೋಳಿ ಸರ್ ಎಂತ ಕಟ್ಟರ ಮಾಡಿದೆ ಅಂತೇಳಿ.
ಎಂತ?
ಯಾರ ಕೆಲವರು
ಆಮೇಲೆ ಫ್ರೆಂಡ್ಸ್ ಚಿಕನ್ಗೆ ಮಸಾಲೆಲ್ಲ ಹಾಕಿ ಕಬಾಬ್ ಮಾಡುವಾಗ ನನಗೆ ಒಬ್ಬರು ಹೆಲ್ಪಿಗೆ ಬೇಕಾಗ್ತದೆ ಆಯಿತಾ. ಈ ಪೌಡ್ರಾಗಲಿ ಮತ್ತು ಈ ಥರದನ್ನೆಲ್ಲ ಹಾಕಿ ಕೊಡಲಿಕ್ಕೆ, ಮತ್ತು ಒಂದು ಕೈಯಿಂದ ಕಲಿಸ್ತಾ ಇರುವಾಗ ಮತ್ತು ಇನ್ನೊಂದು ಕೈಯಿಂದ ಪೌಡ್ರನ್ನೆಲ್ಲ ಹಾಕ್ಕೊಳ್ತಾ ಮಾಡೋದಕ್ಕೆ ಕಷ್ಟ ಆಗ್ತದೆ. ಸೊ ಅದು ಪರ್ಫೆಕ್ಟ್ ಅಂತ ಅನಿಸೋದಿಲ್ಲ. ಹಾಗಾಗಿ ನನಗೆ ಈ ಕಬಾಬ್ ಮಾಡುವಾಗ ಹಿಟ್ಟನ್ನು ಕಲಸೋದಕ್ಕೆ ಒಬ್ಬರು ಹೆಲ್ಪೇ ಬೇಕಾಗ್ತದೆ. ಹಾಗಾಗಿ ನಾನು ನಮ್ಮ ವಿಜೇತನ ಕರ್ಕೊಂಡು ಈಗ ಕಬಾಬ್ ಕಲಿಸ್ತಾ ಇದ್ದೀನಿ ನೋಡಿ. ಫಸ್ಟು ಚಿಕನೆಲ್ಲ ಕ್ಲೀನ್ ಮಾಡಿಕೊಂಡು ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಬೆಳ್ಳುಳ್ಳಿಯನ್ನು ಸ್ವಲ್ಪ ಜಾಸ್ತಿ ತಗೊಳ್ಬೇಕು, ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಒಂದು ಪೇಸ್ಟನ್ನು ಮಾಡ್ಕೊಂಡಿದ್ದೀನಿ. ಆಮೇಲೆ ಈಗ ಕಾರ್ನ್ಫ್ಲೋರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ನೋಡಿ. ಈ ಥರ ಚೆನ್ನಾಗಿ ಕಲಿಸ್ಬೇಕು. ಪ್ರತಿಯೊಂದು ಚಿಕನ್ ಪೀಸ್ಗೂ ಕೂಡ ಅದು ಮಸಾಲೆ ತಾಗಬೇಕು. ಹಾಗಾಗಿ ಚೆನ್ನಾಗಿ ಕೈಯಿಂದ ಆಡಿಸಿ ಆಡಿಸಿ ಕಲಿಸ್ಬೇಕು. ನಾನಿವತ್ತು ಮೊಟ್ಟೆಯನ್ನು ಹಾಕದೇನೆ ಕಬಾಬ್ ಮಾಡ್ತಾ ಇರೋದು. ಮೊಟ್ಟೆ ಹಾಕಲೇಬೇಕು ಅಂತ ಏನಿಲ್ಲ, ಕಂಪಲ್ಸರಿ. ನಾವು ಮೊಸರು ಮತ್ತು ಕಾರ್ನ್ಫ್ಲೋರನ್ನು ಚೆನ್ನಾಗಿ ಬಳಸ್ಕೊಂಡ್ರೆ ಮೊಟ್ಟೆ ಅವಶ್ಯಕತೆ ಇರೋದಿಲ್ಲ, ಅಷ್ಟು ಟೇಸ್ಟಿಯಾಗಿ ಬರ್ತದೆ. ಹಾಗೆ ನೋಡಿ ಈ ರೀತಿಯಾಗಿ ಕಲಿಸ್ತಾ ಇದ್ದೀನಿ. ಕಾರ್ನ್ಫ್ಲೋರ್ ಹಾಕಿದ ಮೇಲೆ ನಾನು ಸ್ವಲ್ಪ ಅರಿಶಿನ ಹಿಟ್ಟನ್ನು ಹಾಕ್ಕೊಂಡು ಮತ್ತೆ ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ. ಅದರಲ್ಲೂ ಫ್ರೆಂಡ್ಸ್ ಮತ್ತು ನಮ್ಮನೇಲಿ ನಾನ್ ವೆಜ್ ಪಾತ್ರೆ ಬೇರೆ, ಮತ್ತು ನಾನ್ ವೆಜ್ಜನ್ನು ಮುಟ್ಟಿದರೆ ಈ ಥರ ಉಪ್ಪು ಮತ್ತು ಅರಿಶಿನ ಹಿಟ್ಟು ಈ ಥರದನ್ನೆಲ್ಲ ನಾನ್ ವೆಜ್ ಮುಟ್ಟಿದ ಕೈಯಲ್ಲೇ ಮುಟ್ಟೋದು ಇದೆಲ್ಲ ನಮ್ಮ ಮನೆಯಲ್ಲಿ ಇಲ್ಲ. ಹಾಗಾಗಿ ಇನ್ನೊಬ್ಬರ ಹೆಲ್ಪ್ ಇದ್ದರೆ ಚೆನ್ನಾಗಿರ್ತದಲ್ವ. ನಾನ್ ವೆಜ್ ಮುಟ್ಟಿದ ಮೇಲೆ ಮತ್ತೆ ಅದನ್ನು ಅರಿಶಿನ ಹಿಟ್ಟು ಇದೆಲ್ಲ ಮುಟ್ಟೋದು ಅಷ್ಟೊಂದು ಸರಿ ಅನಿಸೋದಿಲ್ಲ. ಹಾಗಾಗಿ ನಮ್ಮಲ್ಲಿ ಈಗ ವಾರ ಒಪ್ಪತ್ತು ಈ ಥರದ್ದೆಲ್ಲ ಇರ್ತದೆ ನೋಡಿ. ಹಾಗಾಗಿ ಸ್ವಲ್ಪ ನಿಯಮವನ್ನೆಲ್ಲ ಮಾಡ್ತೀವಿ. ಈಗ ಇದು ಕಾರ್ನ್ಫ್ಲೋರು ಮತ್ತು ಅರಿಶಿನ ಹಿಟ್ಟು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಈ ಥರದನ್ನೆಲ್ಲ ಕಲಿಸ್ಕೊಂಡಾದ್ಮೇಲೆ ಸ್ವಲ್ಪ ಲೈಟಾಗಿ ಚಿಕನ್ ಮಸಾಲ ಮತ್ತು ಗರಂ ಮಸಾಲವನ್ನು ಹಾಕಿ ಕಲಿಸ್ಕೊಂಡು ಅದಾದಮೇಲೆ ಒಂದು ಕಪ್ ಆಗುವಷ್ಟು ಮೊಸರನ್ನ, ಗಟ್ಟಿ ಮೊಸರನ್ನ ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಳಿ. ಅದಾದಮೇಲೆ ತೇಜು ಕಬಾಬ್ ಪೌಡ್ರ್, ನನ್ನ ಫೇವ್ರೇಟ್ ಕಬಾಬ್ ಪೌಡ್ರ್ ಇದು. ಸೊ ನಾನು ಕಬಾಬ್ ಮಾಡುವಾಗ ಯಾವಾಗ್ಲೂ ತೇಜು ಕಬಾಬ್ ಪೌಡ್ರನ್ನೇ ಬಳಸೋದು. ಹಾಕಿ ಕಲಸಿ ಒಂದು ಗಂಟೆ, ಒಂದು ಒಂದೂವರೆ ಗಂಟೆ ಬಿಟ್ಟು ಕಬಾಬ್ ಮಾಡಿದ್ರಂತೂ ಫ್ರೆಂಡ್ಸ್ ನನಗಂತೂ ಇವಾಗ ಬಾಯಲ್ಲಿ ನೀರು ಬರ್ತಾ ಉಂಟು, ಅಷ್ಟು ಟೇಸ್ಟಿಯಾಗಿರ್ತದೆ, ಸೂಪರಾಗಿರ್ತದೆ. ಇನ್ನು ನೋಡಿ ಇವಾಗ ಅನ್ನ ಮಾಡ್ಕೊಳ್ತಾ ಇದ್ದೀವಿ ಮಧ್ಯಾಹ್ನದ ಊಟಕ್ಕೆ.
ಫ್ರೆಂಡ್ಸ್, ಇನ್ನು ಮಧ್ಯಾಹ್ನದ ಊಟಕ್ಕೆಲ್ಲ ರೆಡಿ ಆಯಿತು, ಕಬಾಬು ಮತ್ತು ವೈಟ್ ಕೋಳಿ ಸಾರು. ಇನ್ನು ಮಧ್ಯಾಹ್ನ ನಂತರ ನಾಟಿ ಕೋಳಿ ಎಲ್ಲ ಕಟ್ ಮಾಡ್ಕೊಂಡು ಬರ್ತೀವಲ್ಲ, ಅದಕ್ಕೆ ರೆಡಿ ಮಾಡ್ತಾ ಇದ್ದೀವಿ ಈಗ. ವಿಜಯತೆ ಮತ್ತು ಜಯಂತಕ್ಕ ಬಂದಿದ್ರಲ್ಲ, ಹಾಗೆ ಸ್ವಲ್ಪ ತೆಂಗಿನಕಾಯಿ ಎಲ್ಲ ತುರ್ಕೊಟ್ರು. ಆಮೇಲೆ ಟೊಮೆಟೊ, ಈರುಳ್ಳಿ, ಹಸಿಮೆಣಸು ಈ ಥರದನ್ನೆಲ್ಲ ಕಟ್ ಮಾಡಿ ಕೊಟ್ಟರು. ಆಮೇಲೆ ಅದಷ್ಟು ನಾನು ತಯಾರು ಮಾಡಿಕೊಂಡು ನಾವು ಮಧ್ಯಾಹ್ನದ ಊಟಕ್ಕೆ ರೆಡಿ ಮಾಡೋದು. ಈಗ ರೆಡಿ ಊಟ ಊಟಕ್ಕೆ ಊಟ ಮಾಡೋದು. ಸೊ ಅದಕ್ಕೆ ಏನು ಹೇಳಿ, ಉದ್ದಿನ ಹಿಟ್ಟನ್ನು ಬೆಳಿಗ್ಗೆನೇ ಇದು ಕೂಡ ಅರ್ದಿಟ್ಕೊಂಡಿದ್ದೀವಿ. ಇವತ್ತಿನ ದಿನ ಬೆಳಿಗ್ಗೆನೇ ಅರೆದು ಮಧ್ಯಾಹ್ನಕ್ಕೆ ಎರಿತಾ ಇದ್ದೀವಿ. ಮತ್ತು ಈಗ ಸೆಕೆ ಬೇರೆ ನೋಡಿ, ಹಾಗಾಗಿ ಬೇಗ ಹುಳಿಯಾಗಿ ಬಿಡ್ತದೆ ಅಂತ ಬೆಳಿಗ್ಗೆನೇ ಹರ್ಕೊಂಡಿದ್ದೀವಿ. ಸೊ ಹಿಟ್ಟಂತೂ ತುಂಬ ಚೆನ್ನಾಗಿ ಉಬ್ಬು ಬಂದಿತ್ತು. ಹಾಗೆ ನಾನು ಈಗ ಮಧ್ಯಾಹ್ನದ ಊಟಕ್ಕೆ ದೋಸೆ ಮಾಡ್ತಾಯಿದ್ದೀನಿ. ಉದ್ದಿನ ಉದ್ದಿನ ದೋಸೆ, ಆಮೇಲೆ ಅಕ್ಕಿ ವಡೆ ಕೂಡ ಇರ್ತದೆ. ಅಕ್ಕಿ ವಡೆ ತಿನ್ನೋದಕ್ಕೆ ಆಗದೇ ಇರುವವರಿಗೆ ಈ ಉದ್ದಿನ ದೋಸೆ ಅಂತ ಆಪ್ಷನ್ ಆಗಿ ಇಟ್ಕೊಂಡಿದ್ದೀವಿ. ಹಾಗೆ ಎಲ್ರಿಗೂ ಕೂಡ ಅಕ್ಕಿ ವಡೆ ಗಟ್ಟಿಯಾಗಿರ್ತದೆ ನೋಡಿ, ಹಲ್ಲಿಲ್ದಿದ್ದವರಿಗೆಲ್ಲ ತಿನ್ನೋದಕ್ಕಾಗೋದಿಲ್ಲ. ಹಾಗಾಗಿ ಉದ್ದಿನ ದೋಸೆಯನ್ನೇ ಇಟ್ಟಿದ್ದೀವಿ. ಇನ್ನು ಒಂದು ಗಂಟೆ ಅಷ್ಟೊತ್ತಿಗೆ ನಾನೀಗ ದೋಸೆಯನ್ನು ಮಾಡ್ತಾಯಿದ್ದೀನಿ. ದೋಸೆ ಮಾಡ್ಕೊಂಡಾದಮೇಲೆ ಕಬಾಬನ್ನು ಬೇಯಿಸುವ ಅಂತ. ಇನ್ನು ಇಂಡೋರಲ್ಲಿ ಇವತ್ತು ಉದ್ದಿನ ದೋಸೆ ಮಾಡ್ತಾ ಇರೋದು. ಹಾಗೆ ಅಲ್ಲಿ ಒಲೆ ಮೇಲ್ಗಡೆಗೆಲ್ಲ ಅಡುಗೆ ಆಗ್ತಾ ಇತ್ತು. ಹಾಗಾಗಿ ನಾನು ಗ್ಯಾಸಲ್ಲೇ ಉದ್ದಿನ ದೋಸೆಯನ್ನು ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಇನ್ನೊಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ದೋಸೆಯನ್ನು ಮಾಡಿಕೊಂಡೆ ಮಧ್ಯಾಹ್ನ ಊಟಕ್ಕೆ ಸಾಕಾಗುವಷ್ಟು. ದೋಸೆ ಹಿಟ್ಟನ್ನೆಲ್ಲ ತುಂಬ ಮಾಡಿಟ್ಕೊಂಡಿದ್ದೀವಿ, ಅದೆಲ್ಲನೂ ಕೂಡ ದೋಸೆ ಎರಿಬೇಕಾಗ್ತದೆ. ಹಾಗೆ ಎಲ್ಲನೂ ಕೂಡ ಒಂದೇ ಸರಿ ಮಾಡ್ಕೊಳ್ಳೋದಕ್ಕೆ ಟೈಮ್ ಬೇಕಾಗ್ತದೆ ನೋಡಿ. ಹಾಗಾಗಿ ಎಷ್ಟೆಷ್ಟೊತ್ತಿಗೆ ಫ್ರೀ ಫ್ರೀ ಆಗ್ತೀವಿ ನೋಡಿ, ಅಷ್ಟೊತ್ತಿಗೆ ಸ್ವಲ್ಪ ಸ್ವಲ್ಪನೇ ದೋಸೆ ಮಾಡಿಕೊಡೋದು. ಇಲ್ಲ ಅಂತಂದರೆ ಯಾರು ನೆಂಟರು ಬಂದಷ್ಟೊತ್ತಿಗೆ ಹಾಗೆಯೇ ಸ್ವಲ್ಪ ಸ್ವಲ್ಪನೇ ದೋಸೆ ಮಾಡಿಕೊಡೋದು, ಈ ಥರ ಮಾಡೋದು. ಹಾಗೆ ಈಗ ನಾನು ಮಧ್ಯಾಹ್ನದ ಊಟಕ್ಕೆ ಕಬಾಬ್ ಬೇಯಿಸ್ಕೊಳ್ತಾ ಇದ್ದೀನಿ ನೋಡಿ.
ಇನ್ನು ಫ್ರೆಂಡ್ಸ್, ನಾಟಿ ಕೋಳಿಗೆ ಮಸಾಲೆ ರೆಡಿ ಮಾಡಿ ಇಟ್ಟಿದ್ದೀವಿ ಮಧ್ಯಾಹ್ನದ ಊಟಕ್ಕಿಂತ ಮೊದಲೇ. ಇನ್ನು ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಕೊಂಡು ಸಾರನ್ನು ಕುದಿಸೋದು ಈ ಥರದ್ದು ಇರ್ತದೆ. ಇನ್ನು ನಾಟಿ ಕೋಳಿಯನ್ನು ಕ್ಲೀನ್ ಮಾಡೋದಕ್ಕೇ ಸ್ವಲ್ಪ ಸಮಯ ಬೇಕಾಗ್ತದೆ. ಹಾಗಾಗಿ ನೋಡಿ, ಮತ್ತು ನಮ್ಮನೆಗೆ ನಾಟಿ ಕೋಳಿನ ತಿಂದ ತಿನ್ನೋದಕ್ಕೆ ಅಂತಾರೆ ನೆಂಟರು ಮತ್ತು ಊರಲ್ಲಿರುವಂಥ ಸ್ವಲ್ಪ ಜನರೆಲ್ಲ ಬರ್ತಾರೆ. ಹಾಗಾಗಿ ನೋಡಿ, ನಾಟಿ ಕೋಳಿಯನ್ನು ಅದರ ಗರಿಯನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಬೆಂಕಿಯಲ್ಲಿ ಈ ಥರ ಸುಟ್ಟಿದ್ರೇ ಟೇಸ್ಟು ತುಂಬ ಸಖತ್ತಾಗಿ ಬರೋದು. ನೋಡಿ, ಯಾರ್ಯಾರಿಗೆ ನಾಟಿ ಕೋಳಿ ಇಷ್ಟ ಅಂತ ಕಾಮೆಂಟ್ ಮಾಡಿ ಆಯಿತಾ. ಇನ್ನು ನೋಡಿ, ಇದು ನಾಟಿ ಕೋಳಿ ಸಾರು. ನಾನು ಒಂದು ಕುದಿಸುವಾಗೆಲ್ಲ ನನಗೆ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ನೆಂಟರೆಲ್ಲ ಬರ್ತಾಯಿದ್ರಲ್ಲ, ಹಾಗಾಗಿ ಅವರನ್ನೆಲ್ಲ ನೋಡ್ಕೊಳ್ಬೇಕು. ಮತ್ತು ಅದರ ಮಧ್ಯೆ ವ್ಲೋಗ್ ಅಂತ ಮಾಡೋದು ನನಗೆ ಅಷ್ಟೊಂದು ಸರಿ ಅನಿಸ್ಲಿಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪ ಅಡುಗೆದು ವ್ಲೋಗನ್ನೆಲ್ಲ ಮಾಡಿಕೊಂಡು ಇವತ್ತಿನ ವ್ಲೋಗ್ನ ಎಂಡ್ ಮಾಡ್ತಾಯಿದ್ದೀನಿ. ನೀವೆಲ್ಲರೂ ಕೂಡ ಇವತ್ತಿನ ವ್ಲೋಗ್ನ ಇಷ್ಟಪಟ್ಟು ನೋಡಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ನಾಳೆ ವ್ಲೋಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.